ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ ವೇಣುಧ್ವನಿ. ಇದು ninety point four F M K L E ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ವಿಷಯ ಸ್ನೇಹಿತರೆ ಆಟಿಸಂ. ಈ ಒಂದು ವಿಷಯದ ಕುರಿತು ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ assistant professor, department of psychiatry, K L E Centenary Charitable Hospital, ಯಳ್ಳೂರಿನಿಂದ doctor Ashwini Padmashali ಅವರು. ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಇವತ್ತಿನ ವಿಷಯ ಆಟಿಸಂ. ಬನ್ನಿ ಅಲ್ಲಿಂದ ಆರಂಭ ಮಾಡೋಣ. ಆಟಿಸಮ್ ಅಂದರೆ ಏನು, ಅದ್ರ ಬಗ್ಗೆ ತಿಳಿಸಿ.
ಈಗ ಆಟಿಸಮ್ ಅನ್ನುವಂಥ ಒಂದು ಕಾಯಿಲೆನ ನಾವೇನಂತ ಹೇಳ್ತೀವಿ, ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದರೆ ಈ ಕಾಯಿಲೆಯಲ್ಲಿ ಇರೋ ಮಕ್ಕಳಲ್ಲಿ ಪ್ರೆಸೆಂಟೇಷನ್ ಅನ್ನೋದು ಬೇರೆ ಬೇರೆ ನಮೂನೆಗಳಲ್ಲಿ ಇರಬಹುದು. ಕೆಲವರಲ್ಲಿ ಹೈ ಫಂಕ್ಷನ್ ಆಟಿಸಮ್ ಅಂತ ಹೇಳ್ತೀವಿ. ಅಂದರೆ ಅವ್ರ ಬುದ್ಧಿಮಟ್ಟ ಅನ್ನೋದು ವಿಪರೀತನೇ ಚೆನ್ನಾಗಿರ್ಬೋದು and they would be extraordinary in their academics ಅಥವಾ ಯಾವುದೇ ಒಂದು ಫೀಲ್ಡಲ್ಲಿ ಎಕ್ಸ್ಟ್ರಾಡಿನರಿ ಆಗಿ ಮಾಡಿರ್ಬೋದು.
hmm ಹ್ಮ್
ಸೊ ಇದು ಒಂದು ವಿಧದ ಪ್ರೆಸೆಂಟೇಷನ್. ಆದರೆ ಇನ್ನು ಕೆಲವು ಮಕ್ಕಳಲ್ಲಿ core features of autism which are very severe ಅಂತ ಹೇಳ್ತೀವಿ. ಆಟಿಸಮ್ ಅನ್ನುವಂಥ ಒಂದು ವರ್ಡ್ ಪದದ ಮುಖ್ಯವಾದ ಮೀನಿಂಗ್ ಏನಪ್ಪಾ ಅಂತ ಹೇಳಿದ್ರೆ ಸ್ವಲೀನತೆ ಅಂತ ಹೇಳ್ತೀವಿ.
ಹ್ಮ್
ಯಾಕೆ ಸ್ವಲೀನತೆ ಅಂತ ಟರ್ಮಿನಾಲಜಿ ಯೂಸ್ ಮಾಡ್ತೀವಿ ಅಂದ್ರೆ ಈ ಮಕ್ಕಳು ಹೆಚ್ಚಾಗಿ ತಮ್ಮದೇ ಪ್ರಪಂಚದಲ್ಲಿ ಕಳೆದು ಹೋಗಿರ್ತಾರೆ. ಸೊ ಅದನ್ನ ಆಟಿಸಮ್ ಅಂತ ಹೇಳ್ತೀವಿ. ಸೊ ಈಗ ಆಟಿಸಮ್ ಅನ್ನೋದು ಮುಖ್ಯವಾಗಿ ನಾವು ಒಂದು ಕಾಯಿಲೆ ಅಂತ ಹೇಳೋದಿಲ್ಲ. ಅಂದ್ರೆ ಈಗ ಕಾಯಿಲೆ ಅಂತ ಹೇಳಿದ ತಕ್ಷಣ ಜನರಿಗೆ ಏನನ್ಸುತ್ತೆ, ಏನೋ ಒಂದು ಟ್ಯಾಬ್ಲೆಟ್ ಕೊಟ್ಬಿಡ್ತಾರೆ, ಏನೋ ಒಂದು ಇಂಜೆಕ್ಷನ್ ಕೊಡ್ತಾರೆ, ವಾಸಿ ಮಾಡಿಬಿಡಬಹುದು.
ಹ್ಮ್ ಹೌದು.
So it is considered as a neuro developmental disorder. ಅಂದ್ರೆ ಏನು, ನರಗಳ ಬೆಳವಣಿಗೆಗೆ ಸಂಬಂಧಿಸಿದಂತಹ ಒಂದು ಸಮಸ್ಯೆ ಆಗಿರುತ್ತೆ. ಸೊ ಮುಖ್ಯವಾಗಿ ಈ ಮಕ್ಕಳಲ್ಲಿ ಎರಡು ಪ್ರಧಾನ ಕ್ಷೇತ್ರಗಳಲ್ಲಿ ಸಮಸ್ಯೆಗಳು ಕಂಡು ಬರುತ್ತವೆ.
ಹ್ಮ್
ಅಂದ್ರೆ ಒಂದನ್ನೇನು ಹೇಳ್ತೀವಿ, deficits in social communication and interaction. ಅಂದ್ರೆ ಸಾಮಾಜಿಕ ಸಂವಹನ ಮತ್ತೆ ಚಟುವಟಿಕೆ ಏನು ಒಂದು ಮಗುವಿನಲ್ಲಿ ನಾವು ಕಾಣಬೇಕು, ಅದು ಈ ಮಕ್ಕಳಲ್ಲಿ ಕೊರತೆ ಇರುತ್ತೆ.
ಹ್ಮ್
ಇನ್ನೊಂದು ರೆಸ್ಟ್ರಿಕ್ಟೆಡ್ ರಿಪಿಟೇಟಿವ್ ಬಿಹೇವಿಯರ್, ಅಂದ್ರೆ ನಿರ್ಬಂಧಿತ ಪುನರಾವರ್ತಿತ ಶೈಲಿಯ ಒಂದು ಏನು ನಡವಳಿಕೆ. ಅಂದ್ರೆ ಒಂದೇ ಕೆಲಸ ಮಾಡಿದ್ದನ್ನೇ ಮಾಡ್ತಾ ಇರೋದು, ಒಂದೇ ಪ್ಯಾಟರ್ನ್ ಅಲ್ಲಿ ಆಟ ಆಡ್ತಾ ಇರೋದಿರ್ಬೋದು, ಅಥವಾ ಒಂದೇ ಒಂದು ಪದನ ಪದೇ ಪದೇ ಬಳಕೆ ಮಾಡೋದಿರ್ಬೋದು, ಏನೋ ಒಂದು ಸೌಂಡ್ ಪದೇ ಪದೇ ಮಾಡ್ತಾ ಇರೋದಿರ್ಬೋದು. ಸೊ ಈ ತರ ಪ್ರೆಸೆಂಟೇಷನ್ಗಳನ್ನ ಗಮನಿಸ್ತೇವೆ.
ಇದು ಸಾಮಾನ್ಯವಾ ಅಥವಾ ಏನಾದ್ರು ಡಿಫ್ರೆಂಟ್ ಆದ ಕಾಯಿಲೆನಾ?
ಇವಾಗ ನಾವು ಅಟ್ಲೀಸ್ಟ್ ಭಾರತದಲ್ಲಿ ಏನು ಗಮನಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈಗ ಎರಡು ಸಾವಿರ ಇಸ್ವಿ ಹೊತ್ತಿನಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಪ್ರಾಬಬ್ಲಿ ಒಂದು ಪ್ರತಿ ನೂರೈವತ್ತು ಮಕ್ಕಳಲ್ಲಿ ಒಂದು ಮಗುಗೆ ಆಟಿಸಮ್ ಇರೋ ಕಾಯಿಲೆ ಇದೆ ಅಂತ ಹೇಳಿ ಪತ್ತೆ ಆಗ್ತಾ ಇತ್ತು.
ಹ್ಮ್
ಆದರೆ ಇತ್ತೀಚೆಗೆ ನಾವು ಏನು ಗಮನಿಸ್ತಾ ಇದ್ದೀವಿ ಅಂದ್ರೆ, ಆಟಿಸಮ್ ಅನ್ನೋ ಕಾಯಿಲೆ ಭಾರತದಲ್ಲೂ ಕೂಡ ಏನಾಗ್ತಾ ಇದೆ, ಕ್ರಮೇಣ ಹೆಚ್ಚಾಗ್ತಾ ಇದೆ. ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತದಲ್ಲೇ ಒಂದು ಅಂದ್ರೆ ಸ್ಟಡಿ ತರ ಮಾಡಿದ್ರು, ರಿಸರ್ಚ್ ಅನ್ನೋದನ್ನ ಮಾಡಿದ್ರು. ಇದರಲ್ಲಿ ಏನ್ ಪತ್ತೆ ಹಚ್ಚಿದ್ದಾರೆ ಅಂದ್ರೆ ಭಾರತದಲ್ಲಿ ಪ್ರತಿ ಅರವತ್ತೆಂಟು ಮಕ್ಕಳಲ್ಲಿ ಒಬ್ ಒಂದು ಮಗುವಿಗೆ ಆಟಿಸಮ್ ಕಾಯಿಲೆ ಲಕ್ಷಣ ಕಂಡು ಬರ್ತಾ ಇದೆ ಅಂತ ಹೇಳಿ ಪತ್ತೆಯಾಗಿದೆ. ಸೊ ಇತ್ತೀಚೆಗೆ ಕಾಯಿಲೆ ಹೆಚ್ಚಾಗೋದಕ್ಕೆ ಕಾರಣ ಏನಪ್ಪಾ ಅಂತ ಗಮನಿಸಿದ್ರೆ, ನಾವು ಎಸ್ಪೆಷಲಿ ಹಾಸ್ಪಿಟಲ್ ಸೆಟ್ಟಿಂಗ್ ಅಲ್ಲಿ ಏನ್ ಗಮನಿಸಿದೀವಿ ಅಂತ ಹೇಳಿದ್ರೆ, ಕೊರೋನಾ ಲಾಕ್ಡೌನ್ ಅಲ್ಲಿ ಏನಾಯ್ತು, ಮಕ್ಕಳು ಯಾರೆಲ್ಲ ಎಸ್ಪೆಷಲಿ ಆ ಟೈಮಲ್ಲಿ ಯಾರು ಈ ಬೆಳವಣಿಗೆಯ ಸ್ಥಿತಿಯಲ್ಲಿದ್ರು ಅವರಿಗೆ ಒಂದು ಆ ಸಾಮಾಜಿಕ ಸಂಪರ್ಕ ಅನ್ನೋದು ಸಿಗ್ಲಿಲ್ಲ. ಹೆಚ್ಚಾಗಿ everybody was within the house. So ಅದು ವಿದಿನ್ the home environment ಆದಾಗ ಏನಾಯ್ತು, ಆ ಸೋಷಿಯಲ್ ಇಂಟ್ರಾಕ್ಷನ್ ಅನ್ನೋದು ಅವಕಾಶ, ಹೊರಗಡೆ ಮಂದಿ ಜೊತೆಗೆ ಬೆರೆಯುವಂತ ಅವಕಾಶ ತಪ್ಪು ಹೋಯ್ತು. ಸೊ ಇದರಿಂದಾಗಿ ಒಂದು ಎನ್ವೈರ್ನ್ಮೆಂಟಲ್ ಫ್ಯಾಕ್ಟರಿಂದಾಗಿನೂ ಕೂಡ ಸ್ವಲ್ಪ ಆಟಿಸಮ್ ಕಾಯಿಲೆ ಜಾಸ್ತಿ ಆಗಕ್ಕೆ ಒಂದು ಕಾರಣ ಇರಬಹುದು ಅಂತ ಹೇಳ್ಬೋದು. ಬಟ್ ಹೆಚ್ಚಾಗಿ ನೀವು ಕಾರಣ ಏನು ಅಂತ ಗಮನಿಸಕ್ಕೆ ಹೋದ್ರೆ definitely it is because of the genetic problem.
So ಇನ್ನೇ ಇನ್ಯಾವೆಲ್ಲ ಕಾರಣಗಳು ಇರ್ಬೋದು ಜೆನೆಟಿಕ್ ಒಂದು ಬಿಟ್ಟು?
ಈಗ ನಾವೇನು ಹೇಳ್ತೀವಿ, ಒಂದು ನಾವು ಇಟಿಯೋಪಥಾಲಜಿ ಅಂತ ಹೇಳಿ ಕನ್ಸಿಡರ್ ಏನು ಮಾಡ್ತೀವಿ ಅಂದರೆ ಯಾವ ಸ್ಪೆಸಿಫಿಕ್ ಕಾರಣದಿಂದ ಈ ಕಾಯಿಲೆ ಬರುತ್ತೆ ಅಂತ ಹೇಳಿ ನೋಡಿದ್ರೆ ನಿರ್ದಿಷ್ಟವಾಗಿ ಇದೇ ಸಮಸ್ಯೆಯಿಂದ ಆಟಿಸಮ್ ಬರುತ್ತೆ ಅಂತ ಯಾರೂ ಇದುವರೆಗೆ ಪಕ್ಕಾ ಪ್ರೂವ್ ಮಾಡೋಕ್ಕಂತೂ ಸಾಧ್ಯ ಆಗಿಲ್ಲ. ಬಟ್ ಸ್ಟಡೀಸಲ್ಲಿ ಪ್ರೂವ್ ಆಗಿರೋ ಪ್ರಕಾರ ಜೆನೆಟಿಕ್ ಅಂದರೆ ಜೆನೆಟಿಕ್ ಕಾಸಲ್ಲಿ ನಾವೇನು ಹೇಳ್ತೀವಿ, ಈಗ ಒಂದು ಮಗು ಹುಟ್ಟಬೇಕು ಅಂತ ಹೇಳಿದ್ರೆ ಇಪ್ಪತ್ತ್ಮೂರು ಕ್ರೋಮೋಸೋಮ್ ಅಪ್ಪನ ಕಡೆಯಿಂದ ಬರುತ್ತೆ, ಇಪ್ಪತ್ತ್ಮೂರು ಕ್ರೋಮೋಸೋಮ್ ಅಮ್ಮನ ಕಡೆಯಿಂದ ಬರುತ್ತೆ.
ಹ್ಞೂ ಹೌದು.
ಸೊ ಈ ಫರ್ಟಿಲೈಸೇಷನ್ ಆಗುವಂಥ ಸಂದರ್ಭದಲ್ಲಿ ಆ ಜೆನೆಟಿಕ್ ಲೆವೆಲಲ್ಲಿ ಏನಾದರೂ ಸ್ವಲ್ಪ ವ್ಯತ್ಯಾಸಗಳಾಯಿತು ಅಂದರೆ ಆ ಮಗುವಿನ ನರ ಬೆಳವಣಿಗೆಯಲ್ಲಿ ವ್ಯತ್ಯಾಸಗಳಾಗ್ಬೋದು. ಇದು ಒಂದು ವಿಚಾರ. ಇನ್ನೊಂದು ಮ್ಯೂಟೇಷನ್ ಅಂತ ಹೇಳ್ತೀವಿ. ಈಗ ಕೆಲವೊಮ್ಮೆ ತಂದೆ ತಾಯಿಯರ ಕಡೆಯಿಂದ ಬಂದಿರೋ ಕ್ರೋಮೋಸೋಮಲ್ಲಿ ಏನೂ ತೊಂದರೆ ಆಗಿರ್ಲಿಕ್ಕಿಲ್ಲ, ಆದರೂ ಕೂಡ ಮಗು ಗರ್ಭದ ಒಳಗಡೆ ಇರಬೇಕಿದ್ರೆ ಏನೋ ಒಂದು ಮ್ಯೂಟೇಷನ್ ಅನ್ನೋ ಥರ ಏನೋ ಬದಲಾವಣೆ ಆಯಿತು ಅಂದರೆ ಆ ವರ್ಣತಂತುಗಳಲ್ಲಿ ಏನೋ ಬದಲಾವಣೆ ಆಯಿತು ಅಂದ್ರೂ ಕೂಡ ಮಗುವಿನಲ್ಲಿ ಕೆಲವೊಮ್ಮೆ ಆಟಿಸಮ್ ಮ್ಯಾನಿಫೆಸ್ಟ್ ಆಗುವಂಥ ಸಾಧ್ಯತೆಗಳಿರ್ತವೆ. ಇದನ್ನ ಬಿಟ್ಟು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ತಾಯಿಯ ವಯಸ್ಸು ಹೆಚ್ಚಾಗ್ತಾ ಹೋಗ್ತಿದ್ದ ಹಾಗೆ, ಈಗ ಎಸ್ಪೆಷಲಿ ಫಾರ್ಟಿ ಏಜ್ ದಾಟದ ಮೇಲೆ ಕೆಲವರು ಈಗ ಕೃತಕವಾಗಿ ಗರ್ಭಧಾರಣೆ ಮಾಡೋದಿರ್ಬೋದು, I V ಎಫ್ಗಳ ಮುಖಾಂತರ ಗರ್ಭಧಾರಣೆ ಮಾಡೋದಿರ್ಬೋದು. ಆವಾಗ ಕೆಲವೊಮ್ಮೆ ಅದು ಏನು ಫರ್ಟಿಲೈಸೇಷನ್ ಪ್ರೊಸೀಜರ್ ಇರುತ್ತೆ ಅಲ್ಲಿ ಏನಾದರೂ ತೊಂದರೆಗಳಾಗಿದ್ರೆ, ಅಥವಾ ಕೆಲವೊಮ್ಮೆ ತಂದೆಯಲ್ಲೂ ವಯಸ್ಸು ಹೆಚ್ಚಾಗಿ ಆ ಸ್ಪರ್ಮ್ ಕ್ವಾಲಿಟಿ ಅನ್ನೋದು ಸರಿಯಾಗಿಲ್ಲದೆ ಹೋದರೂ ಕೂಡ ಮಕ್ಕಳಲ್ಲಿ ಕೆಲವೊಮ್ಮೆ ಈ ಆಟಿಸಮ್ ಕಾಯಿಲೆ ಬರಬಹುದು. ಇವಾಗಲೇ ಹೇಳಿರೋ ಥರ ಎನ್ವೈರ್ನ್ಮೆಂಟಲ್ ಫ್ಯಾಕ್ಟರ್ಸ್ ಅಂದರೆ ವಾತಾವರಣದಲ್ಲಿ ಯಾವ ಸಮಸ್ಯೆಯಿಂದ ಮಗುವಿಗೆ ಆಟಿಸಮ್ ಬರೋ ಸಾಧ್ಯತೆಗಳಿರ್ತವೆ ಅಂತ ಹೇಳಿದ್ರೆ, ಒಂದು ಎನ್ವೈರ್ನ್ಮೆಂಟಲ್ ಟಾಕ್ಸಿನ್ಸ್ ಕೆಲವೊಮ್ಮೆ ನಾವು ಹೇಳ್ತೀವಿ. ಈಗ ಕೆಲವು ಆಹಾರ ಪದಾರ್ಥಗಳಲ್ಲಿ ಲೆಡ್ ಇರ್ಬೋದು, ಸೊ ಸೀಸಾ ಇನ್ನೂ ಅಂತ ಅಂದರೆ ಹೆವಿ ಮೆಟಲ್ಸ್ ಇಂಥದ್ದೆಲ್ಲ ಕೆಲವು ಟಾಕ್ಸಿನ್ಸ್ ಅಥವಾ ಪಾಯ್ಸನಿಂಗ್ ಅಟ್ ಅಂದರೆ ಯಂಗ್ ಲೆವೆಲ್, ಈಗ ಇನ್ನೂ ಫರ್ಟಿಲೈಸೇಷನ್ ಆಗುವಂಥ ಸಂದರ್ಭದಲ್ಲಿ ತಾಯಿ ದೇಹದಲ್ಲಿ ಬಂತು, ಅದರಿಂದನೂ ಕೂಡ ಮಗುವಲ್ಲಿ ಹುಟ್ಟೋ ಸಂದರ್ಭದಲ್ಲಿ ವ್ಯತ್ಯಾಸಗಳಾಗಬಹುದು.
ಇದು ಇದನ್ನ ಹೊರತುಪಡಿಸಿ ನಾವು ಇತ್ತೀಚೆಗೆ ಗಮನಿಸಿರೋ ಥರ ಸ್ಕ್ರೀನ್ ಎಕ್ಸ್ಪೋಜರ್ ಜಾಸ್ತಿ ಆಗ್ತಾ ಇದೆ ಮಕ್ಕಳಲ್ಲಿ. ಸೊ ಸ್ಕ್ರೀನ್ ಎಕ್ಸ್ಪೋಜರ್ ಜಾಸ್ತಿ ಆದಾಗ ಏನಾಗುತ್ತೆ, ಒಂದು ಮಗುಗೆ ಇನ್ನೊಬ್ಬರ ಹತ್ರ ಮಾತಾಡಬೇಕು, ಆ ಕಮ್ಯುನಿಕೇಶನ್, ಸೋಷಿಯಲ್ ಇಂಟ್ರಾಕ್ಷನ್ ಮಾಡಬೇಕು ಅಂತ ಅನಿಸದೇ ಇರಬಹುದು. ಇದರಿಂದಾಗಿ ವರ್ಚುವಲ್ ಆಟಿಸಮ್ ಕೇಸಸ್ ಅನ್ನುವಂಥ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಮೇ not be ಅವರಿಗೆ ಜೆನೆಟಿಕ್ ಲೆವೆಲಲ್ಲಿ ತೊಂದರೆ ಇಲ್ಲದೆ ಇರಬಹುದು, ಆದರೆ ಅವ್ರಿಗೆ ಆ ಒಂದು ಪ್ರಾಪರ್ ಸ್ಟಿಮ್ಯುಲೇಷನ್, ಈಗ ಒಂದು ಮಗುಗೆ ಮನೆಯಲ್ಲಿ ಸ್ಟಿಮ್ಯುಲೇಷನ್ ಅನ್ನೋದೇ ಸಿಗ್ತಾ ಇಲ್ಲ, ಮಗು ಇಪ್ಪತ್ನಾಲ್ಕು ತಾಸು ಮೊಬೈಲು ಟಿವಿ ನೋಡ್ತಾ ಇದೆ ಅಂತ ಹೇಳಿದ್ರು ಕೂಡ ಆ ಮಾತುಗಳು ಡಿಲೇ ಆಗೋದು, ಕೆಲವು ಆಟಿಸಮ್ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಳುವಂಥ ಸಾಧ್ಯತೆಗಳಿರ್ತವೆ.
ಎಸ್. ಈಗ ಶಿಶು ವಿವರವಾದ ತಪಾಸಣೆಗೆ ಒಳಗಾಗಬೇಕು ಅಂದರೆ ಯಾವ ಸೂಚಿಸುವ ಲಕ್ಷಣಗಳು ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಬೋದು. ಅಂದರೆ ಈ ಲಕ್ಷಣ ಕಾಣಿಸಿ ಈಗ ಸಾಕಿನ್ ಈ ಊರಿಗೆ ತಪಾಸಣೆ ಬಹಳ ಇಂಪಾರ್ಟೆಂಟ್ ಅಂತ ಹೆಂಗೆ ಯಾವಾಗ ಅನ್ಸ್ಬೋದು?
ಖಂಡಿತ. ಈಗ ನಾವೇನಂತ ಹೇಳ್ತೀವಿ, ಹೆಚ್ಚಾಗಿ ತಾಯಂದ್ರು ಮಗುವಿನ ಜೊತೆ ಹೆಚ್ಚಿನ ಸಮಯ ಕಳೆಯೋದ್ರಿಂದ ತಾಯಂದ್ರು will be the first ones to identify ಮಗುವಲ್ಲಿ ಏನೋ ತೊಂದರೆ ಇದೆ ಅಂತ ಹೇಳಿ. ಸಹಜವಾಗಿ ನಾವು ಏನ್ ಗಮನಿಸ್ತೀವಿ, ಒಂದು ಮಗು ನಾರ್ಮಲ್ ಡೆವಲಪ್ಮೆಂಟ್ ಅಂತ ಹೇಳಿದಾಗ ಮಗುವಲ್ಲಿ ತಾಯಿಯನ್ನು ಕಂಡ ತಕ್ಷಣ ಒಂದು ಸೋಷಿಯಲ್ ಸ್ಮೈಲ್ ಇರ್ಬೋದು. ಅದು ಮೂರು ತಿಂಗಳ ಹೊತ್ತಿಗಂತೂ ಮಗುಗೆ ತಾಯಿ ಯಾರು ಅಂತ ಐಡೆಂಟಿಫೈ ಅಂತೂ ಮಾಡ್ತಾ ಇರುತ್ತೆ. ಹಾಗೆ ಆರು ತಿಂಗಳ ಹೊತ್ತು ಆಮೇಲೆ ಸಹಜವಾಗಿ ಬ್ಯಾಬ್ಲಿಂಗ್ ಅಂತ ಹೇಳ್ತೀವಿ, ಒಂದು ಬಾಯಿಂದ ತಾಯಿ ಅಥವಾ ಯಾರನ್ನಾದ್ರೂ ಮನೆಯವರನ್ನು ನೋಡಿದಾಗ ಅದು ಖುಷಿಯಿಂದ ಒಂದು ಸೌಂಡ್ ಮಾಡೋದಿರ್ಬೋದು. ಇದೆಲ್ಲ ಗಮನಿಸ್ತಾ ಹೋಗ್ತೀವಿ. ಆದ್ರೆ ಈ ಆಟಿಸಮ್ ಮಕ್ಕಳಲ್ಲಿ ಏನ್ ಗಮನಿಸ್ತೀವಿ ಅಂತ ಹೇಳಿದ್ರೆ, ಹದಿನೆಂಟು ತಿಂಗಳಾಗೋ ಹೊತ್ತಲ್ಲಿ ಕೆಲವು ಅಂದ್ರೆ ವಾರ್ನಿಂಗ್ ಸೈನ್ಸ್ ಅಂತ ಹೇಳ್ತೀವಿ. ಅಂದ್ರೆ ಮಗು ಇನ್ನು ಕಣ್ಣಲ್ಲಿ ಕಣ್ಣಿಟ್ಟು ಗಮನಿಸ್ತಾ ಇರೋದಿಲ್ಲ, ಮಗು ಒಂದು ಪದಾನೂ ಉಚ್ಚಾರ ಮಾಡ್ತಾ ಇರೋದಿಲ್ಲ, ಹೆಸರನ್ನ ಹಿಡಿದು ಕೂಗ್ದಾಗ ಮಗು ಆ ಸ್ಟಿಮ್ಯುಲಸ್ಸಿಗೆ ಏನು ರೆಸ್ಪಾಂಡೇ ಮಾಡ್ತಾ ಇಲ್ಲ, ತನ್ನ ಹೆಸರಲ್ಲ ಅನ್ನೋ ತರ ವರ್ತನೆ ತೋರಬಹುದು. ಅದೇ ತಂದೆ ತಾಯಿಯಂದ್ರು ಏನ್ ಹೇಳ್ತಾರೆ, ನಾನು ಟಿವಿಯಲ್ಲಿ ಏನೋ ಒಂದು ಕಾರ್ಟೂನ್ ಹಾಕದೆ ಆವಾಗ ಮಗು ಎಲ್ಲಿದ್ರೂ ಓಡ್ ಬರುತ್ತೆ, ಬಟ್ ಅದೇ ಹೆಸರನ್ನ ನಾನು ಒಂದು ಇಪ್ಪತ್ತು ಸಾರಿ ಕೂಗಿದ್ರು ಕೂಡ ಆ ಮಗು ಸ್ಪಂದಿಸೋದೇ ಇಲ್ಲ. ಸೊ ಇದರಲ್ಲಿ ಏನ್ ಹೇಳ್ತೀವಿ ನಾವು, ಒಂದು ರೆಡ್ಯೂಸ್ಡ್ ಐ ಕಾಂಟ್ಯಾಕ್ಟ್, ಈಗ ಮಗು ಕಣ್ಣಲ್ಲಿ ಕಣ್ಣಿಟ್ಟು ಗಮನಿಸೋದಿಲ್ಲ. ಇನ್ನೊಂದು reduced response to name call, ಹೆಸರನ್ನ ಹಿಡಿದು ಕೂಗಿದಾಗ ಮಗು ಸ್ಪಂದಿಸೋದಿಲ್ಲ. Delayed speech and language development ಅಂದ್ರೆ ಏನು, ಮಗು ಮಾತಾಡೋದನ್ನ ಸ್ವಲ್ಪ ನಿಧಾನ ಪಡಿಸೋದು. ಕೆಲವೊಮ್ಮೆ ಏನ್ ಗಮನಿಸ್ತೀವಿ, ತಂದೆ ತಾಯಿಯರು ಹೇಳ್ತಾರೆ, ಇಲ್ಲ ಡಾಕ್ಟ್ರೆ ಹದಿನೆಂಟು ತಿಂಗಳ ತನಕ ಕೆಲವು ಒಂದ್ ಎರಡು ಮೂರು ಪದ ಆದ್ರೂ ಮಾತಾಡ್ತಾ ಇತ್ತು ಮಗು, ಇವಾಗ ಅದೆಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಅಂದ್ರೆ ಕೆಲವೊಮ್ಮೆ ನಾವೇನ್ ಗಮನಿಸ್ತೀವಿ, ರಿಗ್ರೆಷನ್ ಆಫ್ ಮೈಲ್ ಸ್ಟೋನ್ ಅಂತ ಹೇಳ್ತೀವಿ. ಸ್ವಲ್ಪ ಮಗು ನಾರ್ಮಲ್ ಡೆವಲಪ್ಮೆಂಟ್ ತರಾನೇ ಇರುತ್ತೆ, ಬಟ್ ಮತ್ತೆ ಅದು ಏನೋ ಕಳ್ಕೊಂತು ಅನ್ನೋ ತರ ನಮ್ಗೆ ಭಾಸ ಆಗುತ್ತೆ. ಸೊ ಕೆಲವೊಮ್ಮೆ ಇಂಥ ಮಕ್ಕಳಲ್ಲಿ ನಾವು ಅಪಸ್ಮಾರ ಅನ್ನೋ ಅಂತ ಕಾಯಿಲೆನೂ ಕೂಡ ಇದೆಯಾ ಇಲ್ವಾ ಅಂತ ರೂಲ್ ಔಟ್ ಮಾಡಬೇಕಾಗುತ್ತೆ. Regression of milestones is a very like important indicator ಅಂತ ಹೇಳ್ತೀವಿ. ಆವಾಗ ನಾವು ಆ ಮಗುವಿಗೆ ಏನು ಈ ಥರ ಫಿಟ್ಸ್ ಕಾಯಿಲೆ ಏನೂ ಇಲ್ಲ ಅಂತ ಹೇಳಿ ಒಂದು ತಪಾಸಣೆಯನ್ನ ಮಾಡ್ತೇವೆ. ಇದನ್ನ ಬಿಟ್ಟು ಈ ಮಕ್ಕಳಲ್ಲಿ ಬೇರೆ ಏನೇನು ತಂದೆ ತಾಯಿಯರು ಗಮನಿಸಬಹುದು, ರೆಡ್ಯೂಸ್ ಜಾಯಿಂಟ್ ಅಟೆನ್ಷನ್ ಅಂದ್ರೆ ಈಗ ಒಂದು ಮಗು ಎಲ್ಲೋ ಒಂದು ರೋಡಲ್ಲಿ ನಾಯಿ ಹೋಗ್ತಾ ಇದೆ, ಅಪ್ಪ ಅಮ್ಮ ಅಲ್ಲಿದೆ ನಾಯಿ ನೋಡು ಅಂತ ಹೇಳಿದ್ರೆ ಆ ಮಗು ಅಪ್ಪ ಅಮ್ಮ ಏನ್ ಹೇಳಿದ್ದಾರೆ, ಅಪ್ಪ ಅಮ್ಮ ಯಾವ ಕಡೆ ದೃಷ್ಟಿ ಹರಿಸಿದ್ದಾರೆ ಆ ಕಡೆ ಆ ಮಗು ಒಂದು ಕುತೂಹಲದಿಂದ ನೋಡುತ್ತೆ. ಬಟ್ ಈ ಆಟಿಸಮ್ ಇರೋ ಮಕ್ಕಳಲ್ಲಿ ಆ ಥರ ಏನು ಕುತೂಹಲನೇ ಇರೋದಿಲ್ಲ. ಅವರು ಯಾರು ಏನೇ ಅವರಿಗೆ ಪ್ರಾಂಪ್ಟ್ ಮಾಡಿದ್ರು ಕೂಡ ಅದ್ರ ಕಡೆ ಗಮನ ಹರಿಸೋದಿಲ್ಲ. ಇನ್ನೊಂದು ಲ್ಯಾಕ್ ಆಫ್ ಪಾಯಿಂಟಿಂಗ್. ಈಗ ಒಂದು ನಾರ್ಮಲ್ ಆಗಿ ಬೆಳೀತಾ ಇರುವಂತ ಮಗು ತನ್ಗೇನಾದ್ರೂ ಬೇಕಿತ್ತು ಅಂತ ಹೇಳಿದ್ರೆ ಅದರ ಕಡೆ ಫಿಂಗರ್ ಪಾಯಿಂಟ್ ಮಾಡಿ ತೋರಿಸುತ್ತೆ, ಬೆರಳನ್ನ ತೋರಿಸಿ ನಂಗೆ ಅದು ಬೇಕು ಇದು ಬೇಕು ಅಂತ ಹೇಳುತ್ತೆ.
ಹೌದು.
ಬಟ್ ಈ ಮಕ್ಕಳಲ್ಲಿ ಪಾಯಿಂಟಿಂಗ್ ಅನ್ನೋದು ಒಂದು ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸು ಇರೋದಿಲ್ಲ. ಹೆಚ್ಚಾಗಿ ಅವರು ತಂದೆ ತಾಯಿಯರ ಕೈಯನ್ನೇ ಹಿಡ್ಕೊಂಡು ಹೋಗ್ತಾರೆ. ಆ ವಸ್ತು ಸಿಗ್ಲಿಲ್ಲ ಅಂತಾದಾಗ ಏನೋ ಬಿದ್ದು ಹೊರಳಾಡೋದು, ಅಳೋದು, ಈ ತರ ಮಾಡ್ತಾರೆ. ಇದನ್ನು ಹೊರತಾಗಿ ಕೆಲವೊಮ್ಮೆ ಈ ಮಕ್ಕಳು ತಮ್ಮದೇ ಪ್ರಪಂಚದಲ್ಲಿ ಹೆಂಗಿರ್ತಾರೆ ಅಂದ್ರೆ, ತಮ್ಮದೇ ಪ್ರಪಂಚದಲ್ಲಿ ಏನೋ ಪದ ಹೇಳ್ತಾ ಇರ್ಬೋದು, ಅಥವಾ ಕೆಲವೊಮ್ಮೆ ತಮ್ಮಷ್ಟಕ್ಕೆ ನಗ್ತಾ ಇರ್ಬೋದು, ಇಲ್ಲ ಸಡನ್ ಆಗಿ ಅಳೋದಕ್ಕೆ ಚಾಲೂ ಮಾಡ್ಬೋದು. ಅಂದ್ರೆ ಕಾರಣ ಇರೋದಿಲ್ಲ, ಕಾರಣ ಇಲ್ಲದೆ ಈ ತರ ವ್ಯತ್ಯಾಸಗಳು, ಬಿಹೇವಿಯರಲ್ ಅಂದ್ರೆ ಚೇಂಜಸ್ ಅಂತ ಹೇಳ್ತೀವಿ, ಮೆಲ್ಟ್ ಡೌನ್ಸ್ ಅಂತ ಹೇಳ್ತೀವಿ. ಇದನ್ನ ಹೊರತಾಗಿ ಈ ಮಕ್ಕಳಲ್ಲಿ ಕೆಲವೊಮ್ಮೆ ಸೆನ್ಸರಿ ಇಶ್ಯೂಸ್. ಸೆನ್ಸರಿ ಇಶ್ಯೂ ಅಂತ ಹೇಳಿದ್ರೆ ಅದು ಯಾವುದೇ ಸೆನ್ಸ್ ಆರ್ಗನಿಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು. ಅಂದ್ರೆ ಕೆಲವೊಮ್ಮೆ ಸೌಂಡ್ಗಳು, ಎಸ್ಪೆಷಲಿ ಈ ಮನೆಯಲ್ಲಿ ಕುಕ್ಕರ್ ಸೌಂಡ್ ಇರ್ಬೋದು, ಮಿಕ್ಸರ್ ಸೌಂಡ್ ಇರಬಹುದು, ಅಥವಾ ಒಂದು ಪಟಾಕಿ ಸಿಡಿದಂಥ ಸೌಂಡ್ ಇರ್ಬೋದು, ಒಂದು ಬಲೂನ್ ಹೊಡೆದಾಗ ಆಗೋ ಸೌಂಡ್ ಇರ್ಬೋದು. ಇದನ್ನ ಅವರಿಗೆ ಸಹಿಸ್ಕೊಳ್ಳಿಕ್ಕಾಗದೇ ಇರುವಷ್ಟು ಏನೋ ತೊಂದರೆ ಆದ ಹಾಗೆ ಅಳೋದಕ್ಕೆ ಚಾಲು ಮಾಡ್ತಾರೆ, ಎರಡು ಕಿವಿಗಳನ್ನ ಮುಚ್ಕೊಳ್ತಾರೆ. ಅಂದ್ರೆ ಅವ್ರಿಗೆ ಏನೋ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ಅವ್ರು ಸೂಚಿಸ್ತಾರೆ. ಅದೇ ಕೆಲವೊಮ್ಮೆ ಅತೀ ಸೂಕ್ಷ್ಮ ಸೌಂಡ್, ನಮ್ಗೆ ಯಾರಿಗೂ ಅದು ಕೇಳಿಸದೇ ಇರ್ಬೋದು, ಆದ್ರೆ ಈ ಮಗುಗೆ ಅದು ಕೇಳಿಸಿರುತ್ತೆ. ಫಾರ್ ಎಕ್ಸಾಂಪಲ್ ಕ್ಲಾಕ್ ಟಿಕ್ ಆಗ್ತಾ ಇರೋ ಸೌಂಡ್ ಇರಬಹುದು, ಇದರ ಮೇಲೆ ಎಲ್ಲ ಅವ್ರಿಗೆ ಜಾಸ್ತಿ ಗಮನ ಇರುತ್ತೆ, ಹೋಗಿ ಅದನ್ನೇ ದಿಟ್ಟಿಸಿ ನೋಡ್ತಾ ಕೂತ್ಕೊಳ್ಳೋದು, ಅಥವಾ ಏನೋ ವಿಚಿತ್ರ ರೀತಿಯಲ್ಲಿ ಕೆಲವೊಮ್ಮೆ ಬೆಳಕುಗಳನ್ನು ನೋಡ್ತಾ ಇರೋದು, ಹಿಂಗೆಲ್ಲ ಮಾಡ್ತಾರೆ. ಇನ್ನೊಂದು ಇಂಪಾರ್ಟೆಂಟ್ ಇಂಡಿಕೇಟರ್ ಅಂದ್ರೆ which a paediatrician, ಈಗ ಮಕ್ಕಳು ಡಾಕ್ಟರು ಇದನ್ನ ಗಮನ ಹರಿಸಲಿಕ್ಕೆ ತುಂಬಾ ಸಾಧ್ಯತೆಗಳಿರ್ತವೆ, ಎಸ್ಪೆಷಲಿ ಡ್ಯೂರಿಂಗ್ ವ್ಯಾಕ್ಸಿನೇಷನ್. ಈಗ ವ್ಯಾಕ್ಸಿನೇಷನ್ಗೆ ಒಂದು ಮಗು ಸಹಜವಾಗಿ ಹೋದಾಗ, ಒಂದು ವರ್ಷ ಸಮೀಪ ಬಂದಾಗ ಆ ಮಗು ಮಗುಗೆ ನೆಕ್ಸ್ಟ್ ಟೈಮ್ ಆ ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಇವ್ರು ನಂಗೆ ಚುಚ್ತಾರೆ ಅನ್ನೋದೊಂದು ನೆನಪಿರುತ್ತೆ. ಹಾಗೆ ಆ ಚುಚ್ಚುಮದ್ದಿನ ಸಲುವಾಗಿ ಆ ಹೆದರಿಕೆಯಿಂದಾನೆ ಆ ಮಗು ಏನ್ ಮಾಡೋದು, ಹೋಗೋ ಮುಂಚೆನೆ ಅಳಕ್ ಚಾಲು ಮಾಡುತ್ತೆ, because the child has the memory of the previous pain, ಆಯ್ತಾ. ಬಟ್ ಈ ಮಕ್ಕಳಲ್ಲಿ ಏನಾಗುತ್ತೆ, ಆ ಸೆನ್ಸರಿ ಇಶ್ಯೂ ಇಂದ ಅವರಿಗೆ ಆ ನೋವು ಅನ್ನೋದು ಫೀಲ್ ಆಗದೆ ಇರ್ಬೋದು. ಈಗ ಚುಚ್ಚುಮದ್ದು ಕೊಟ್ಟಾಗ್ಲೂ ಕೂಡ ಆ ಮಗು ಏನೂ ಆಗೇ ಇಲ್ಲ ಅನ್ನೋ ತರ ಒಂದು ಅಂದ್ರೆ ಭಾವನೆ ವ್ಯಕ್ತಪಡಿಸಿದಾಗ ಎಲ್ಲೋ ಈ ಮಗುವಲ್ಲಿ ಆ ಆಟಿಸಮ್ ಸಮಸ್ಯೆ ಇರಬಹುದು ಅನ್ನೋದನ್ನ ಸ್ವಲ್ಪ they have to observe carefully ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ಮ ಹತ್ರ ಮಕ್ಕಳ ಮಾನಸಿಕ ತಜ್ಞರ ಹತ್ರ ಈ ಮಕ್ಕಳು ಬರೋದು ಸ್ವಲ್ಪ ಲೇಟೆ, ಯಾಕಂದ್ರೆ ಯಾರು ಕೂಡ ಮಕ್ಕಳನ್ನ ರೆಗ್ಯುಲರ್ ಆಗಿ ಕರ್ಕೊಂಡು ಬರಲ್ಲ.
ಹ್ಮ್ ಹೌದು ಹೌದು.
ಸೊ ನಾವೇನ್ ಹೇಳ್ತೀವಿ, people who can detect these signs earlier, ಒಂದು ತಂದೆ ತಾಯಿಯರಿರಬಹುದು, ಇನ್ನೊಂದು paediatricians have a major role. ಅವರು ಪ್ರತಿ ಸತಿ ವ್ಯಾಕ್ಸಿನೇಷನ್ಗೆ ಬಂದಾಗ ಅವರು ಎಲ್ಲ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ ಸರಿಯಾಗಿ ಆಗ್ತಾ ಇದೆಯಾ, ಮಗುವಿನ ರೆಸ್ಪಾನ್ಸ್ ಹೇಗಿದೆ, ಇದರ ಬಗ್ಗೆ ಎಲ್ಲ ಸ್ವಲ್ಪ ಜಾಸ್ತಿ ಗಮನ ಹರಿಸಿದ್ರೆ I think ಇವಾಗ ಎಷ್ಟು ಮಕ್ಕಳು ನಮಗೆ ಸ್ವಲ್ಪ ಡಿಲೇ ಆಗಿ ಟ್ರೀಟ್ಮೆಂಟಿಗೆ ಬರೋದೇನು ಗಮನಿಸ್ತಾ ಇದ್ದೀವಿ, that can be done at a early level. ಆಯಿತು. ಇದನ್ನ ಬಿಟ್ಟು ಬೇರೆ ನೀವು ಲಕ್ಷಣಗಳು ಏನು ಅಂತ ಕೇಳಿದ್ರಿ.
ಕೆಲವು ಮಕ್ಕಳಲ್ಲಿ ಯಾವ ಥರ ಲಕ್ಷಣ ಇರುತ್ತೆ ಅಂತ ಹೇಳಿದ್ರೆ ಆಟ ಆಡೋ ರೀತಿಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರುತ್ತೆ. ಅಂದ್ರೆ ಈಗ ನಾರ್ಮಲ್ ಮಗು ಹೆಂಗೆ ಆಟ ಆಡುತ್ತೆ ಆ ಥರ ಆಡಲ್ಲ. ಈಗ ನೀವು ನಾರ್ಮಲ್ ಮಗುಗೆ ಒಂದು ಕಾರನ್ನು ಅಂತ ಆಟಿಕೆ ಸಾಮಾನನ್ನು ಕೊಟ್ರೆ ಆ ಮಗು ಪೂರಾ ಕಾರನ್ನು ಹಿಡ್ಕೊಂಡು ಮುಂದೆ ಹಿಂದೆ ತಳ್ಳೋದಿರ್ಬೋದು, ಅಥವಾ ಅದಕ್ಕೊಂದು ಸೌಂಡ್ ಎಫೆಕ್ಟ್ ಕೊಡೋದಿರ್ಬೋದು, ಹಂಗ್ ಮಾಡಿ ಆಟ ಆಡುತ್ತೆ.
ಹೌದು.
ಅದೇ ಈ ಆಟಿಸಮ್ ಇರೋ ಮಕ್ಕಳಲ್ಲಿ ಏನಾಗುತ್ತೆ, ಸ್ಪೆಸಿಫಿಕ್ ಆಗಿ ಒಂದೇ ಭಾಗದ ಮೇಲೆ ಗಮನ ಹರಿಸ್ತಾರೆ. ಅಂದ್ರೆ ಒಂದು ಕಾರನ್ನು ಆಟಿಕೆ ಸಾಮಾನು ಕೊಟ್ರೆ ಅದರ ಚಕ್ರದ ಮೇಲೆ ಮಾತ್ರ ಗಮನ ಹರಿಸ್ತಾರೆ, ಅದನ್ನ ಮಾತ್ರ ತಿರುಗಿಸ್ತಾ ಇರ್ತಾರೆ. ಸೊ ಈ ತರ ಸ್ವಲ್ಪ ಆಟ ಆಡೋದ್ರಲ್ಲಿ ವ್ಯತ್ಯಾಸ, ಅಥವಾ ಯಾವುದೇ ಒಂದು ಆಬ್ಜೆಕ್ಟ್ ಕೊಟ್ಟಾಗ ಅದನ್ನ ಲೈನಾಗಿ ಇಡ್ತಾ ಹೋಗೋದು, ಅಥವಾ ಬರೇ ಮೇಲ್ ಮೇಲಿಡೋದು, ಬೇರೆ ತರ ಆಟ ಆಡೋದಕ್ಕೆ ಆ ಮಕ್ಕಳಿಗೆ ಯೋಚನೆ ಬರೋದೇ ಇಲ್ಲ. ಸೊ ಇದು ಒಂಥರ ಸ್ಟೀರಿಯೋಟೈಪ್ಡ್ ಬಿಹೇವಿಯರ್ ಅಂತ ಹೇಳ್ತೀವಿ, ಒಂದೇ ವಿಧವಾಗಿ ಆಟ ಆಡ್ತಾ ಹೋಗೋದು. ಅಥವಾ ಕೆಲವೊಮ್ಮೆ ಒಂದೇ ತರದ ಹಾಡನ್ನ ಮತ್ತೆ ಮತ್ತೆ ಕೇಳಬೇಕು ಅನ್ನುವಂಥದ್ದು, ಅಂದ್ರೆ ಏನು ಗಲಾಟೆ ಮಾಡೋದಿರ್ಬೋದು, ಅಥವಾ ಅಪ್ಪ ಅಮ್ಮನ ಜೊತೆಗೆ ಗಾಡಿದಲ್ಲೇ ಸುತ್ತು ಸುತ್ತು ಕರ್ಕೊಂಡು ಹೋಗು ಅಂತ ಹೇಳಿ ಗಲಾಟೆ ಮಾಡೋದಿರ್ಬೋದು, ಈ ತರಾನು ಗಮನಿಸ್ತೀವಿ. ಮತ್ತೊಂದು ಅಂದ್ರೆ ಮ್ಯಾನಿಫೆಸ್ಟೇಷನ್ ಏನಪ್ಪಾ ಅಂತ ಹೇಳಿದ್ರೆ ಈ ಮಕ್ಕಳಿಗೆ ಚೇಂಜಸ್ಗಳು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಈಗ ಸಿಂಪ್ಲೆಸ್ಟ್ ಎಕ್ಸಾಂಪಲ್, ಈಗ ಮಗುವಿನ ಮನೆಯಲ್ಲಿ ಎಲ್ಲ ಆಬ್ಜೆಕ್ಟ್ಸ್ಗಳು ಎಲ್ಲ ವಸ್ತುಗಳು ಒಂಥರ ಪ್ಯಾಟರ್ನ್ ಅಲ್ಲಿ ಅರೇಂಜ್ ಆಗಿದೆ ಅಂತ ಅಂದ್ಕೊಳ್ಳಿ. ಸೊ ಆ ಮಗುಗೆ ಅದ್ರಲ್ಲಿ ಏನಾದರೂ ವ್ಯತ್ಯಾಸ ಆಯಿತು, ಆ ಮಗುಗೆ ಒಂಥರ ವಿಪರೀತ ಅದನ್ನು ತಡ್ಕೊಳಕ್ಕಾಗಲ್ಲ, ಅಸಹನೆ ಅನ್ನೋ ಥರ ಆಗ್ಬಿಡಬಹುದು. ಅಥವಾ ಒಂದು ರೂಟೀನ್ ಪ್ರಾಕ್ಟೀಸಸ್ ಏನು ಆ ಮಗುಗೆ ನಡೆಸ್ತಾ ಇದ್ರು ಮನೆಯಲ್ಲಿ, ಪ್ರತಿದಿನ ಮೇ ಬಿ ಊಟ ಮಾಡಿಸಿದ ಮೇಲೆ, ಅಂದ್ರೆ ಮುಂಜಾನೆ ನಾಷ್ಟ ಕೊಟ್ಟ ಮೇಲೇನೆ ಸ್ನಾನ ಮಾಡಿಸ್ತಾ ಇದ್ರು, ಅದು ಸಡನ್ ಆಗಿ ಏನೋ ಒಂದು ಕಾರಣದಿಂದ ವ್ಯತ್ಯಾಸ ಆಯ್ತು. ಇವತ್ತು ಫಸ್ಟ್ ನಾವು ಜಳಕ ಮಾಡಿಸ್ತೀವಿ ಮತ್ತೆ ನಿಂಗೆ ನಾಷ್ಟ ಕೊಡ್ತೀವಿ ಅಂತ ಹೇಳಿದ್ರೆ ಆ ಒಂದು ಬದಲಾವಣೆನೂ ಅವರಿಗೆ ಸ್ವೀಕಾರ ಮಾಡೋದಕ್ಕಾಗೋದಿಲ್ಲ. ಇದನ್ನ ಹೊರತಾಗಿ ಕೆಲವೊಮ್ಮೆ ಈ ಮಕ್ಕಳಲ್ಲಿ ಗೀಳು ಕಾಯಿಲೆ ಅಂತ ಕೆಲವು ಲಕ್ಷಣಗಳು ಕೂಡ ಕಂಡು ಬರಬಹುದು ಅಂತ ನಾವು ಹೇಳ್ತೀವಿ.
ಲಸಿಕೆ ಬಗ್ಗೆ ತಾವು ಹೇಳಿದ್ರಿ ಮೇಡಮ್, ಈಗ ಲಸಿಕೆಯಿಂದ ಆಟಿಸಮ್ ಉಂಟಾಗಬಹುದಾ?
ಈಗ ಕೆಲವು ವರ್ಷಗಳ ಹಿಂದೆ, ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ವೆಸ್ಟರ್ನ್ ಕಂಟ್ರೀಸಲ್ಲಿ, ಪಾಶ್ಚಾತ್ಯ ದೇಶದಲ್ಲಿ ಒಂದು ಈ ಥರ ದೊಡ್ಡದಾಗಿ ಏನೋ ಒಂದು ಇಶ್ಯೂ ರೇಸ್ ಮಾಡಿದ್ರು.
ಹ್ಞೂ ಹ್ಞೂ
ಎಮ್ ಎಮ್ ಆರ್ ಲಸಿಕೆ ಕೊಟ್ಟ ಮಕ್ಕಳಲ್ಲಿ, ಅಂದರೆ ಒಂಬತ್ತನೇ ತಿಂಗಳಿಗೆ ಸಹಜವಾಗಿ ಎಮ್ ಎಮ್ ಆರ್ ವ್ಯಾಕ್ಸಿನನ್ನು ಕೊಡ್ತಾರೆ, ಅದು ಕೊಟ್ಟ ಬಳಿಕ ಮಗುವಲ್ಲಿ ಈ ಥರ ಆಯಿತು ಅಂತ ಹೇಳಿ. ಸೊ ಅದು ಆ ಥರ ಇಶ್ಯೂ ರೇಸ್ ಆದಮೇಲೆ ಎಷ್ಟೋ ಸ್ಟಡೀಸ್ಗಳೆಲ್ಲ ಮಾಡಿದ್ರು, ಅದ್ರ ಬಗ್ಗೆ ತಪಾಸಣೆಗಳೆಲ್ಲ ಆದವು. ಆಮೇಲೆ ಅದರಿಂದ ಏನು ನಮಗೆ ಗೊತ್ತಾಯ್ತು ಅಂತ ಹೇಳಿದ್ರೆ, it was just a sort of coincidence. ಈ ಲಸಿಕೆಗೆ ನೇರವಾಗಿ ಮಗುವಿನ ಆಟಿಸಮ್ ಬೆಳವಣಿಗೆ ಜೊತೆಗೆ ಏನೂ ಸಂಬಂಧ ಇರಲಿಲ್ಲ. ನಾನು ಆಲ್ರೆಡಿ ಹೇಳಿರೋ ಥರ ಕೆಲವು ಮಕ್ಕಳು ಹದಿನೆಂಟು ತಿಂಗಳ ತನಕನೂ ನಾರ್ಮಲ್ ಆಗಿ ಬೆಳೀತಾ ಬರ್ಬೋದು, ಆಮೇಲೆ ಸಡನ್ ಆಗಿ ಕೆಲವು ಅಂದರೆ ಮೈಲ್ ಸ್ಟೋನ್ಸನ್ನು ಅವರು ಮರ್ತು ಹೋಗ್ತಾ ಬರಬಹುದು.
ಹ್ಞೂ
So it was just a coincidence that M M R vaccine ಕೊಟ್ಟ ಮೇಲೆ ಮಗುವಲ್ಲಿ ಆಟಿಸಮ್ ಲಕ್ಷಣ ಕಂಡು ಬಂತೇ ವಿನಃ ಅದಕ್ಕೆ ನೇರ ಏನೋ ಆ ವ್ಯಾಕ್ಸಿನಿಂದಾನೇ ಈ ಥರ ಆಗಿದೆ ಅನ್ನೋದು ಎಲ್ಲೂ ಪತ್ತೆಯಾಗಿಲ್ಲ. ಸೊ ಅದು ಒಂದು ಸುಳ್ಳು ವಿಚಾರ, ಅದು ಮಿತ್, ಎಸ್.
ಮಿತ್.
ಸೊ ಕಡೆಗೆ ಏನ್ ಗೊತ್ತಾಯ್ತು ಅಂತ ಹೇಳಿದ್ರೆ, ಅದು ಯಾವುದೋ ಒಂದು ಫಾರ್ಮಾ ಕಂಪನಿ ಅಂದ್ರೆ ಸಮಸ್ಯೆಯಿಂದಾಗಿ ಅವ್ರೇನೋ ಫಂಡಿಂಗ್ ಏನೋ ಮಾಡಿದ್ರು, ಹಂಗೆ ಯಾವ ಮನುಷ್ಯ ಈ ತರ ಒಂದು ಆರ್ಟಿಕಲ್ ಪಬ್ಲಿಷ್ ಮಾಡಿದ್ರು, ಅವರಲ್ಲಿ ಏನೋ ಸಮಸ್ಯೆ ಆಯ್ತು ಅಂತ ಹೇಳಿ ಗೊತ್ತಾಯ್ತು. ಬಟ್ ಇದು ಶುದ್ಧ ಸುಳ್ಳು. M M R vaccine is very safe. ಎಲ್ಲಾ ಮಕ್ಕಳು ಒಂಬತ್ತನೇ ತಿಂಗಳ ಎಂ ಎಂ ಆರ್ ವ್ಯಾಕ್ಸಿನ್ ಅನ್ನ ತಗೊಳ್ಳೇಬೇಕು.
ಸ್ನೇಹಿತರೆ, ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ ಆಟಿಸಮ್ ಈ ಒಂದು ವಿಷಯದ ಕುರಿತು ವಿವರವಾದ ಮಾಹಿತಿ ಕೊಡ್ತಾ ಇದ್ದಾರೆ Assistant Professor, Department of Psychiatry, K L E Centenary Charitable ಆಸ್ಪತ್ರೆ, ಯಳ್ಳೂರಿನಿಂದ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ ಅವರು ಬಹಳ ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಮೇಡಮ್, ಈಗ ಒಂದು ಮಗುವಿಗೆ ಆಟಿಸಮ್ ಈಗಾಗಲೇ ಇದೆ, ಮುಂದಿನ ಗರ್ಭಧಾರಣೆಯ ವೇಳೆಗೆ ಆಟಿಸಮ್ ಆ ಮಗುವಿಗೂ ಆಗುವ ಒಂದು ಚಾನ್ಸ್ ಇದೆಯಾ? ಅದರ ಬಗ್ಗೆ ತಿಳಿಸಿ.
ಈಗ ರಿಸರ್ಚ್ ಸ್ಟಡೀಸ್ಗಳು ಆಗಿರೋ ಪ್ರಕಾರ ನಾವೇನು ಗಮನಿಸಿದೀವಿ ಅಂತ ಹೇಳಿದ್ರೆ, ಒಂದು ಕುಟುಂಬದಲ್ಲಿ ಆಲ್ರೆಡಿ ಮೊದಲನೇ ಮಗುವಿಗೆ ಆಟಿಸಮ್ ಕಾಯಿಲೆ ಇತ್ತು ಅಂತಾದ್ರೆ, ಎರಡನೇ ಬಾರಿ ಆ ಆ ತಾಯಿ ಗರ್ಭಧಾರಣೆ ಮಾಡಿದಾಗ ಒಂದು ಹತ್ತು ಶೇಕಡ ಚಾನ್ಸಸ್ ಎರಡನೇ ಮಗುವಿನಲ್ಲೂ ಕೂಡ ಆಟಿಸಮ್ ಕಾಯಿಲೆ ಬರುವಂತ ಚಾನ್ಸಸ್ಗಳು ಇರ್ತಾವೆ. ಈಗ ಎರಡು ಮೊದಲನೇ ಎರಡು ಮಕ್ಕಳಿಗೆ ಆಲ್ರೆಡಿ ಆಟಿಸಮ್ ಕಾಯಿಲೆ ಇತ್ತು ಅನ್ನೋದು ಪ್ರೂವ್ ಆಗಿತ್ತು ಅಂತ ಹೇಳಿದ್ರೆ, ಮೂರನೇ ಬಾರಿ ಆ ತಾಯಿ ಮತ್ತೆ ಗರ್ಭಧರಿಸಿದಾಗ ಅದು ಶೇಕಡವಾರು ಮೂವತ್ನಾಲ್ಕು ಶೇಕಡದಷ್ಟು ಕಾಯಿಲೆ ಬರುವಂಥ ಚಾನ್ಸಸ್ಗಳು ಹೆಚ್ಚಿರ್ತವೆ ಅಂತ ಹೇಳ್ತಾರೆ. ಸೊ ಇದೆಲ್ಲದಕ್ಕೆ ಮತ್ತೆ ಗಮನಿಸ್ತಾ ಹೋದ್ರೆ it is predominantly because of the genetic cause. So already ನಮ್ಮ ದೇಹದಲ್ಲಿ ಇರುವಂಥ ಜೀನ್ಸ್ಗಳಲ್ಲೇ ವ್ಯತ್ಯಾಸ ಇತ್ತು, ಅಥವಾ ತಂದೆ ತಾಯಿಯರ ಅದೇನು ಫರ್ಟಿಲೈಸೇಷನ್ ಪ್ರೊಸೀಜರ್ ಟೈಮಲ್ಲಿ ಆ ಮಗುವಲ್ಲಿ ಸಮಸ್ಯೆಗಳಾಗ್ತಾ ಇದ್ದಾವೆ ಅಂತ ಹೇಳಿದ್ರೆ ಅದು ಮತ್ತೆ ಮತ್ತೆ ಮರುಕಳಿಸುವಂಥ ಸಾಧ್ಯತೆಗಳಿರ್ತವೆ. ಇದು ಒಂದು ವಿಚಾರ. ಇದನ್ನ ಬಿಟ್ಟು ಕೆಲವೊಮ್ಮೆ ಸಿಂಡ್ರೋಮಿಕ್ ಚಿಲ್ಡ್ರನ್ ಅಂತ ಹೇಳ್ತೀವಿ. ಈಗ ಕೆಲವು ಮಕ್ಕಳಲ್ಲಿ ಫ್ರೆಜೈಲ್ ಎಕ್ಸ್ ಸಿಂಡ್ರೋಮ್ ಈ ಥರ ಇದೆಲ್ಲ ಜೆನೆಟಿಕ್ ಮ್ಯೂಟೇಷನ್ಸ್ ಇಂದಾನೇ ಆಗುವಂಥ ಕಾಯಿಲೆ. ಸೊ ಇಂಥ ಕಾಯಿಲೆಗಳಿದ್ದಾಗ ಕೆಲವೊಮ್ಮೆ ನಾವೇನು ಮಾಡ್ತೀವಿ, ಆಬ್ವಿಯಸ್ಲಿ ತಂದೆ ತಾಯಿಯರು ಬಂದು ಕೇಳ್ತಾರೆ, ಜೆನೆಟಿಕ್ ಕೌನ್ಸಿಲಿಂಗ್ ಅನ್ನೋದನ್ನು ನಡೆಸ್ತೀವಿ.
ಎಸ್,
ಆ ಜೆನೆಟಿಕ್ ಕೌನ್ಸಿಲಿಂಗ್ ನಡೆಸಿದಾಗ ಅವರಿಗೆ ಮೊದಲನೇ ಮಗುವನ್ನ ಸಂಭಾಳಿಸೋದ್ರಲ್ಲಿ ತೊಂದರೆ ಆಗ್ತಾ ಇರುತ್ತೆ. ಅವರು ಖಂಡಿತವಾಗ್ಲೂ ಕೇಳ್ತಾರೆ, ನಾವು ಎರಡನೇದಾಗಿ ಗರ್ಭಧಾರಣೆ ಮಾಡಬಹುದಾ ಅಂತ ಹೇಳಿ. So syndromic children with autism ಇದ್ದಾಗ ನಾವು ಅವರಿಗೆ ಜೆನೆಟಿಕ್ ಟೆಸ್ಟ್ಗಳನ್ನು ಒಮ್ಮೆ ಮಾಡಿ ನೋಡೋದು ಒಳ್ಳೆಯದು ಅಂತ ಹೇಳ್ತೀವಿ. ಯಾಕಂದ್ರೆ ಆವಾಗ ನಮಗೂ ಕೂಡ ಅದರ ಚಾನ್ಸಸ್ಗಳು ಎಷ್ಟು, ಅವರಿಗೆ ನಿಜವಾಗ್ಲೂ ನಾವು ಆ ಕಾನ್ಫಿಡೆನ್ಸ್ ಅನ್ನೋದನ್ನ ಕೊಡ್ಲಿಕ್ಕೆ ಬರುತ್ತದಾ ಅಂತ ಹೇಳಿ ನಾವು ಒಂದು ಅಂದ್ರೆ ರಿಪೋರ್ಟನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಈಗ ಆಟಿಸಮ್ ಬಗ್ಗೆ ಮಾತನಾಡಿದ್ವಿ, ಲಕ್ಷಣ ಎಲ್ಲ ಇದ್ರ ಬಗ್ಗೆ ಮಾತನಾಡಿದ್ವಿ. ಪಾಲಕರು ಅವರಿಗೆ ಅವರ ಮಗು ಆಟಿಸ್ಟಿಕ್ ಇದ್ದಾರೆ, ಅವರಿಗೆ ಮಾನಸಿಕವಾಗಿ ಯಾವ ರೀತಿ ಅವ್ರು ಸ್ಟ್ರಾಂಗ್ ಆಗಿರಬೇಕು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಡೆಫಿನೆಟ್ಲಿ ಈಗ ಒಂದು ತಂದೆ ತಾಯಿಯರಿಗೆ ಮಗು ಅನ್ನೋದು ನಾರ್ಮಲ್ ಆಗಿರಬೇಕು ಅನ್ನೋದು ಎಲ್ಲರೂ ಬಯಸ್ತಾರೆ. ಆದರೆ ಆ ಮಗುವಲ್ಲಿ ಆಟಿಸಮ್ ಲಕ್ಷಣ ಇದ್ದಾಗ ಡೆಫಿನೆಟ್ಲಿ ಆ ಚಾಲೆಂಜ್ ಅನ್ನೋದು ಪೇರೆಂಟ್ಸ್ ಹೆಚ್ಚು ಫೇಸ್ ಮಾಡಬೇಕಾಗುತ್ತೆ. ಒಂದು ಸೊಸೈಟಲ್ ಸ್ಟಿಗ್ಮಾ ಇರ್ಬೋದು, ಅಂದ್ರೆ ಸಮಾಜದಲ್ಲಿ ಒಂದು ಮಗುಗೆ ಆಟಿಸಮ್ ಇದೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಆ ಮಗುನ ನೋಡೋ ರೀತಿಯೇ ಬದಲಾಗಿರುತ್ತೆ. ಅದ್ರ ಜೊತೆಗೆ ನಾವು ಫೇಸ್ ಮಾಡ್ತಿರೋ ಮೇಜರ್ ಚಾಲೆಂಜ್ ಏನಪ್ಪಾ ಅಂತ ಹೇಳಿದ್ರೆ, ಈ ಮಕ್ಕಳನ್ನ ನಾರ್ಮಲ್ ಸ್ಕೂಲಲ್ಲಿ ಹೋಗಿ ನಾರ್ಮಲ್ ಮಕ್ಕಳ ಜೊತೆಗೆ ಒಂದು ವಿದ್ಯಾಭ್ಯಾಸ ಮಾಡೋದಿರ್ಬೋದು, ಅಥವಾ ಅವರನ್ನು ದೊಡ್ಡ ದೊಡ್ಡವರನ್ನಾಗಿ ಮಾಡೋಕ್ಕೆ ಎಷ್ಟು ಸಹಕಾರ ಅನ್ನೋದು ನಮಗೆ ಸೊಸೈಟಿಯಿಂದ ಸಿಗುತ್ತೆ ಅನ್ನೋದು.
ಹೌದು.
ಯಾಕಂದ್ರೆ ತಂದೆ ತಾಯಿಯರ್ ಫಸ್ಟ್ ಆಫ್ ಆಲ್ ತಂದೆ ತಾಯಿಯರಿಗೆ ನಾಲೆಜ್ ಇತ್ತು ಅಂತ ಹೇಳಿದ್ರೆ maybe they will also try to help their child out. ಈಗ ನೀವು ಬೆಂಗಳೂರು ಕಡೆ ಹೋದ್ರಿ ಅಂತ ಹೇಳಿದ್ರೆ ಮೇ ಬಿ ಮೆಟ್ರೋಪಾಲಿಟನ್ ಸಿಟೀಸ್ ಇಲ್ಲಿ ಎಲ್ಲ the awareness is more. ಆದರೆ ಬೇರೆ ಕಡೆ ಪ್ರದೇಶಗಳಲ್ಲಿ ಏನಾಗ್ಬಿಡುತ್ತೆ, ಒಂದು ತಂದೆ ತಾಯಿಯರಲ್ಲೂ ಕೂಡ ಅರಿವು ಇರೋದಿಲ್ಲ, and both will be struggling to take care of the child. So ನಾವೇನಂತ ಹೇಳ್ತೀವಿ, ಡೆಫಿನೆಟ್ಲಿ ನಾವು ಅಂದರೆ ಮುಂಚಿತವಾಗಿ ನಾವು if we are able to detect the child at the earliest, ಏನು ಮಾಡಬಹುದು, ಮಗುಗೆ ಆದಷ್ಟು ಬೇಗನೆ ಯಾವ ಥರದ ಅಂದರೆ ಟ್ರೀಟ್ಮೆಂಟ್ಗಳು ಉಪಲಬ್ಧ ಇದೆ ಅದನ್ನು ಕೊಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ
ಈಗ ಟ್ರೀಟ್ಮೆಂಟ್ ಅಂತ ಹೇಳಿದ ತಕ್ಷಣ ಏನು ಗಮನದಲ್ಲಿರಬೇಕು, it is predominantly therapy, therapy sessions ಆಯಿತಾ.
ಹ್ಞೂ ಹ್ಞೂ therapy ಮಾತ್ರ. ಹಾಂ ಹಾಂ
ಇದರಲ್ಲಿ ನಾವು ಏನನ್ನ ಗಮನಿಸ್ತೀವಿ, ಫಸ್ಟ್ ಮಗುವನ್ನ ಇವ್ಯಾಲ್ಯೂಯೇಷನ್ ಮಾಡ್ತೀವಿ. ಈಗ ಇವ್ಯಾಲ್ಯೂಯೇಷನ್ ಮಾಡಿದಾಗ ಆ ಮಗುಗೆ ಸ್ಪೀಚ್ ಮಾತು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಸ್ಪೀಚ್ ಥೆರಪಿಸ್ಟ್ ಹತ್ರ ಕರ್ಕೊಂಡು ಹೋಗಿ ಅಂತ ತಂದೆ ತಾಯಿಗೆ ಹೇಳ್ತೀವಿ. ಮತ್ತೆ ಆ ಮಗುವಿನಲ್ಲಿ ಕೆಲವು ಕೈಕಾಲುಗಳನ್ನು ಸರಿಯಾಗಿ ಬಳಸೋದಕ್ಕೆ ತೊಂದರೆ ಆಗ್ತಾ ಇದೆ, ಮೋಟರ್ ಮೈಲ್ ಸ್ಟೋನ್ಸ್ ಅನ್ನೋದು ಡಿಲೇ ಆಗಿತ್ತು ಅಂತ ಹೇಳಿದ್ರೆ ಅದ್ರ ಸಲುವಾಗಿ ಆಕ್ಯುಪೇಷನಲ್ ಥೆರಪಿ ಅಂತ ಹೇಳ್ತೀವಿ.
ಓಕೆ.
ಆಕ್ಯುಪೇಷನಲ್ ಥೆರಪಿ ಬಿಟ್ಟು ಮತ್ತೆ ಈಗ ಕೆಲವೊಮ್ಮೆ ಮಗುವಿಗೆ ಓದು ವಿದ್ಯಾಭ್ಯಾಸದಲ್ಲಿ ಏನೋ ತೊಂದರೆ ಆಗ್ತಾ ಇರ್ಬೋದು, ನಾರ್ಮಲ್ ಮಕ್ಕಳಿಗೆ ಹೇಳ್ಕೊಡೋ ರೀತಿ ಕಲ್ಸ್ಕೊಟ್ಟಾಗ ಈ ಮಕ್ಕಳಿಗೆ ತಿಳಿದೇ ಇರ್ಬೋದು, ಅಂತ ಸಂದರ್ಭದಲ್ಲಿ ಸ್ಪೆಷಲ್ ಎಜುಕೇಟರ್ ಹತ್ರ ಕರ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಈಗ ತಂದೆ ತಾಯಿಯರು ಆಸ್ ಸಚ್ ನಾವು ಅವರಲ್ಲಿ ಸಮಸ್ಯೆ ಏನು ಗಮನಿಸ್ತೀವಿ ಅಂತ ಹೇಳಿದ್ರೆ, ಎಲ್ಲ ಫೆಸಿಲಿಟೀಸು ಒಂದೇ ಕಡೆ ಇತ್ತು ಅಂತ ಹೇಳಿದ್ರೆ ಅವರಿಗೂ ಒಳ್ಳೇದು, ಮೇ ಬಿ ಒಂದ್ ಕಡೆ ಹೋಗ್ಬಿಡ್ತಾರೆ, ಅದರಿಂದ ಎಲ್ಲ ಥೆರಪಿ ಸೆಷನ್ಸು ಆಗ್ಬಿಡ್ತವೆ. ಕೆಲವೊಮ್ಮೆ ಏನಾಗುತ್ತೆ, ಮೇ ಬಿ ಒಂದೊಂದ್ ಕಡೆ ಕರ್ಕೊಂಡು ಹೋಗೋ ಸಂದರ್ಭ ಬರುತ್ತೆ.
ಹ್ಞೂ
ಅವಾಗ ತಂದೆ ತಾಯಿಯರು ಕೂಡ ತಮ್ಮದು ಲೈಫನ್ನು ಅದಕ್ಕೋಸ್ಕರನೇ ಡೆಡಿಕೇಟ್ ಮಾಡಿ they'll have to take care of the child, right?
ಹೌದು.
ಈಗ ಕೆಲವು ಫ್ಯಾಮಿಲೀಸಲ್ಲಿ ನಾವೇನು ಗಮನಿಸ್ತೀವಿ ಅಂತ ಹೇಳಿದ್ರೆ, ಈಗ ಇಬ್ರು ತಂದೆ ತಾಯಿಯರಿಬ್ರು ವರ್ಕಿಂಗ್ ಇದ್ರು ಅಂತ ಹೇಳಿದ್ರೆ ಒಬ್ರು ತಮ್ಮ ಕರಿಯರ್ ಬಿಟ್ಟು ಮಗುವನ್ನ ಎಷ್ಟು ನಾವು ಸರಿಯಾಗಿಸ್ಲಿಕ್ಕೆ ಸಾಧ್ಯ ಅಷ್ಟು ಸರಿಯಾಗಿಸಕ್ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ they give off their career option and they take care of the child. ಇಂಥ ಫ್ಯಾಮಿಲೀಸ್ಗಳು ಇದಾವೆ. ಆದ್ರೆ ಒಂದು ವಿಚಾರ ಈಗ ತಂದೆ ತಾಯಿಯರಿಗೆ ಏನ್ ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಮಕ್ಕಳು ಏನು ಅಂದ್ರೆ ಇವರನ್ನ ನಾವು ನ್ಯೂರೋ ಡೈವರ್ಸ್ ಪಾಪ್ಯುಲೇಷನ್ ಅಂತ ಕರಿತೀವಿ. ಅಂದ್ರೆ ಇವರು ನಮ್ ನಿಮ್ಮ ತರಾನೇ ಹ್ಯೂಮನ್ ಬೀಯಿಂಗ್ಸ್, ಮನುಷ್ಯರೇ ಇದ್ದಾರೆ. ಆದ್ರೆ ಮೇ ಬಿ ಅವರು ಯಾವ ತರ ಪ್ರಪಂಚನ ಪರ್ಸೀವ್ ಮಾಡ್ತಾ ಇದ್ದಾರೆ, ಯಾವ ತರ ಪ್ರಪಂಚನ ನೋಡ್ತಾ ಇದ್ದಾರೆ, ಆ ದೃಷ್ಟಿ ವ್ಯತ್ಯಾಸ ಇರುತ್ತೆ. ಸೊ ಅವರಿಗೆ ತಂದೆ ತಾಯಿಯರದ್ದು ಕೂಡ ಕೆಲವೊಮ್ಮೆ ಒಂದು ಇಮೋಷನ್ಸ್ ಅರ್ಥ ಆಗದೆ ಇರ್ಬೋದು. ಸೊ ಇವ್ರಿಗೆ ಏನಾಗುತ್ತೆ, ಸೋಷಿಯಲ್ ಕಮ್ಯುನಿಕೇಶನ್ ಅಂಡ್ ಇಂಟರಾಕ್ಷನ್ ಅಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಅವರಿಗೆ ನಿಮ್ಮ ಭಾವನೆಗಳ ಅರ್ಥ ಆಗೋದಿಲ್ಲ. ಈಗ ನಿಮ್ಮ ಮುಖದಲ್ಲಿ ಅವರಿಗೆ ದುಃಖ ಇದೆ ಅಂತ ಹೇಳಿದ್ರು ಕೂಡ ಅದು ಅವ್ರಿಗೆ ಅರ್ಥ ಆಗೋದಿಲ್ಲ, ಅದು ಪ್ರಾಬ್ಲಮ್ ಇರುತ್ತೆ. ಸೊ ಪೇರೆಂಟ್ಸ್ ಏನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಅವರನ್ನ ನಾವು ಎಷ್ಟು ಅವರಷ್ಟಕ್ಕೆ ತಾವು ಇಂಡಿಪೆಂಡೆಂಟ್ ಆಗಿ ಇರೋದಕ್ಕೆ ಸಹಾಯ ಮಾಡಬೇಕು, ಅದರ ಕಡೆ ನಾವು ಹೆಚ್ಚು ಲಕ್ಷ್ಯ ವಹಿಸಬೇಕಾಗುತ್ತೆ. ಈಗ ನಾವು ಇರೋಷ್ಟು ಸಮಯ ಅವರಿಗೆ ಅವರನ್ನ ಇಂಡಿಪೆಂಡೆಂಟ್ ಆಗಿಸುವಂತ ಒಂದು ಪ್ರಕ್ರಿಯೆಗಳನ್ನ ಮಾಡ್ತಾ ಹೋದ್ರೆ maybe they will be able to lead their life normally. It is not like they are always dependent on others. So ಈ ವಿಚಾರನ ತಂದೆ ತಾಯಿ ಗಮನದಲ್ಲಿಟ್ಕೋಬೇಕಾಗತ್ತೆ. ಹೆಚ್ಚಾಗಿ ತಂದೆ ತಾಯಿಯರು ಕೇಳೋದು ನಮ್ಮ ಹತ್ರ ಅದೇ ಪ್ರಶ್ನೆ, ಏನ್ ಮೇಡಮ್ ಈಗ ಆಟಿಸಮ್ ಬಂತು, ಇನ್ನೇನು ನಾವು ಲೈಫ್ ಲಾಂಗ್ ಇವರನ್ನ ನೋಡ್ಕೊಳ್ಬೇಕಾಗೋ ಪರಿಸ್ಥಿತಿ ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ಈ ಮಕ್ಕಳಿಗೆ ಬೇಗನೆ ಥೆರಪಿ ಕೊಟ್ಟು ಅವರನ್ನ ಸಶಕ್ತರನ್ನಾಗಿ ಮಾಡ್ಲಿಕ್ಕೆ ಪ್ರಯತ್ನ ಆಯ್ತು ಅಂತ ಹೇಳಿದ್ರೆ ಈ ಮಕ್ಕಳು ತಮ್ಮ ಕಾಲ್ ಮೇಲೆ ನಿಲ್ಲೋ ಅಷ್ಟು ಪ್ರಯತ್ನನೂ ಅವ್ರಿಗೆ ಮಾಡಕ್ ಬರುತ್ತೆ. They'll be able to lead their life normally. ಹಾಗಾಗಿ ಅಷ್ಟೊಂದು ತಂದೆ ತಾಯಿಯರು ಖಿನ್ನತೆಗೆ ಒಳಗಾಗಿ ತಾವು ದುಃಖಿಸ್ತಾ ಕೂರೋ ಅಂತ ಅವಶ್ಯಕತೆ ಅಂತೂ ಇಲ್ಲ.
ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ ಸ್ನೇಹಿತರೆ, ಇದು ಇವತ್ತಿನ ವಿಷಯ ಆಟಿಸಮ್ ಬಗ್ಗೆ. ಮೇಡಮ್, ಬಹಳ ಮುಖ್ಯವಾದ ಒಂದು ಪ್ರಶ್ನೆ ಆಚೆ ಕೇಳುಗರಲ್ಲಿಯೂ ಇರಬಹುದು, ಈ ಆಟಿಸಮ್ ಅನ್ನೋದು ಗುಣಪಡಿಸಬಹುದಾ?
ಈಗ ಗುಣಪಡಿಸಬಹುದಾ ಅಂತ ಹೇಳಿದ ತಕ್ಷಣ ನಮ್ಮ ತಲೆಗೆ ಏನು ಬರುತ್ತೆ, ಅದು ಒಂದು ಆಲ್ರೆಡಿ ಡಿಸ್ಕಸ್ ಮಾಡಿರೋ ಥರ ಇನ್ಫೆಕ್ಷನ್ ಅಥವಾ ಈ ಥರ ಏನಾದರೂ ಕಾಯಿಲೆ ಇತ್ತು ಅಂತ ಹೇಳಿದರೆ ಅದನ್ನು ನಾವು ಪೂರ್ತಿ ಗುಣ ಮಾಡಿಸಬಹುದು. ಆದರೆ ಇದು ಡಿಸಾರ್ಡರ್. ಡಿಸಾರ್ಡರ್ ಅಂತ ಹೇಳಿದ್ರೆ ಏನಾಗ್ಬಿಡುತ್ತೆ, one has to learn to live with it ಅನ್ನೋ ಥರ ಹೇಳ್ತೀವಿ ನಾವು. ಸೊ ಡೆಫಿನೆಟ್ಲಿ ಈ ಮಕ್ಕಳಲ್ಲಿರುವಂಥ ಆಟಿಸಮ್ಗಳ ಲಕ್ಷಣಗಳೇನಿದಾವೆ ಅದನ್ನ ನಾವು ಕಡಿಮೆ ಮಾಡ್ಸೋಕ್ಕೆ ಪ್ರಯತ್ನ ಮಾಡಬಹುದು. ಅದನ್ನ ಸ್ವಲ್ಪ ಮಟ್ಟಿಗಾದ್ರೂ ಅಂದ್ರೆ ರಿವರ್ಸಿಬಲ್ ಆಗುತ್ತಾ ಅನ್ನೋದನ್ನ ಒಂದು ಪ್ರಯತ್ನ ಮಾಡಬಹುದು. ಆದರೆ ಕಂಪ್ಲೀಟ್ ಆಗಿ ಕ್ಯೂರ್ ಅನ್ನೋದು ಬರೋದಿಲ್ಲ, because it it has come with the brain of the child. ತಿಳಿತು ಅಂದ್ರೆ ಆ ಮಗು ಎಷ್ಟು ಸಮಯ ಇರುತ್ತೆ ಆ ಬ್ರೈನು ಅದೇ ತರ ಇರುತ್ತೆ. ಹಾಗಾಗಿ ಆ ಬ್ರೈನ್ ಕೆಲಸ ಮಾಡೋ ರೀತಿ ವ್ಯತ್ಯಾಸ ಇರೋದ್ರಿಂದ ಆ ಮಗುಗೆ ನಾರ್ಮಲ್ ಆಗಿ ಹೆಂಗೆ ಬದುಕಬೇಕು ಅಂತ ನಾವು ಹೇಳ್ಕೊಡ್ಬೇಕು. ಆದ್ರೆ ಒಂದು ಗಮನದಲ್ಲಿ ಏನ್ ಇಟ್ಕೋಬೇಕು ಅಂತ ಹೇಳಿದ್ರೆ, ನಾವು ಆಲ್ರೆಡಿ ಡಿಸ್ಕಸ್ ಮಾಡಿರೋ ತರ ಥೆರಪಿ ಅನ್ನೋದು ಮೇಜರ್ ಅಂದ್ರೆ ಮೋಡ್ ಆಫ್ ಇಂಟರ್ವೆನ್ಷನ್ ಅಂತ ಹೇಳ್ತೀವಿ. ಆದ್ರೆ ಯಾವಾಗ ನಮ್ಗೆ ಈ ಮಗುವಿಗೆ ಔಷಧಿಗಳ ಅಂದ್ರೆ ಯೂಸ್ ಆಗಬಹುದು ಅಂತ ಹೇಳಿದ್ರೆ, ಕೆಲವೊಮ್ಮೆ ಈ ಮಕ್ಕಳಗಳಲ್ಲಿ ಅಪಸ್ಮಾರ ಕಾಯಿಲೆ, ಫಿಟ್ಸ್ ಕಾಯಿಲೆನೂ ಜೊತೆಯಲ್ಲಿರ್ಬೋದು, ಆವಾಗ ಯೂಸ್ ಮಾಡಬೇಕಾಗಿ ಬರಬಹುದು. ಇಲ್ಲ ಅಂತ ಹೇಳಿದ್ರೆ ಕೆಲವೊಮ್ಮೆ ಈ ಮಕ್ಕಳಲ್ಲಿ ವೈ ಅಂದ್ರೆ ಹದಿಹರೆಯದ ವಯಸ್ಸು ಬರ್ತಿದ್ದಾಗ ನಾವು ಮೇಜರ್ ಆಗಿ ಏನ್ ನೋಡ್ತೀವಿ, ಕೆಲವೊಮ್ಮೆ ಇವರಿಗೆ ಭಾವನೆಗಳ ಮೇಲೆ ನಿಯಂತ್ರಣ ಇರೋದಿಲ್ಲ, ವಿನಾಕಾರಣ ಕೋಪ ಮಾಡ್ಕೊಳ್ಳೋದು, ತಮಗೆ ತಾವು ಅಂದ್ರೆ ಸೆಲ್ಫ್ ಇಂಜೂರಿಯಸ್ ಬಿಹೇವಿಯರ್, ಹೊಡೆಯೋದು ಬಡಿಯೋದು, ತಮ್ಮ ಕೈಗಳನ್ನು ತಾವೇ ಕಚ್ಕೊಳ್ಳೋದು, ಇಂಥದ್ದು ಮಾಡಬಹುದು. ಇಲ್ಲಾಂದ್ರೆ ಬೇರೆಯವರಿಗೆ ಕೆಲವೊಮ್ಮೆ ಅಟ್ಯಾಕ್ಗಳನ್ನ ಮಾಡ್ಬೋದು. ಅಂದ್ರೆ ಅವರಿಗೆ ಬೇರೆಯವ್ರಿಗೆ ನೋವಾಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ, ಸೊ ಬೇರೆಯವ್ರ ಮೇಲೆ ಸಡನ್ ಆಗಿ ಅಟ್ಯಾಕ್ ಮಾಡೋದು, ಹೊಡೆಯೋದು, ಬಡಿಯೋದು ಇಂಥದ್ದೆಲ್ಲಾನು ಗಮನಿಸ್ತೀವಿ. ಆ ಸಂದರ್ಭಗಳಲ್ಲಿ ನಾವು ಡೆಫಿನೆಟ್ಲಿ ಇವರಿಗೆ ಔಷಧಿಗಳನ್ನ ಯೂಸ್ ಮಾಡಬೇಕಾಗಿ ಬರುತ್ತೆ. ಸೊ ಯಾವ ಮಕ್ಕಳಿಗೆ ಔಷಧಿ ಬೇಕು ಅಂತ ಹೇಳಿ ನಾವು ನಿರ್ದಿಷ್ಟವಾಗಿ ಗಮನಿಸಿ ಆ ಮಗುವಿನಲ್ಲಿ ಕಾಯಿಲೆಗಳು ಕಂಡು ಬಂದಾಗ ಮಾತ್ರ ಒಂದು ಔಷಧಿಗಳನ್ನ ಯೂಸ್ ಮಾಡ್ತೀವಿ. ಇನ್ನೊಂದು, ಈ ಮಕ್ಕಳಲ್ಲಿ ಕೆಲವೊಮ್ಮೆ ಹೈಪರ್ ಆಕ್ಟಿವಿಟಿ ಅನ್ನೋದು ಜಾಸ್ತಿ ಇರುತ್ತೆ. ಅಂದ್ರೆ ಆ ಮಕ್ಕಳು ಒಂದ್ ಕಡೆ ನಿಲ್ಲೋದಿಲ್ಲ, ತುಂಬಾ ಒಂಥರ ರೆಸ್ಟ್ಲೆಸ್ ಆಗಿರ್ತಾರೆ.
ಹೌದು,
ಸೊ ಇಂಥ ಸಂದರ್ಭದಲ್ಲೂ ಕೂಡ ಅವರಿಗೆ ಔಷಧಿಗಳ ಬಳಕೆಯನ್ನ ಮಾಡಬೇಕಾಗಿ ಬರಬಹುದು.
ಈ ಆಟಿಸಮ್ಗೆ ಡೆಡಿಕೇಟೆಡ್ ಒಂದು ದಿನ, ವಿಶ್ವ ಆಟಿಸಮ್, ವರ್ಲ್ಡ್ ಆಟಿಸಮ್ ಡೇ ಬಗ್ಗೆ ಸ್ವಲ್ಪ ತಿಳಿಸಿ.
ಓಕೆ, ಈಗ ಎರಡು ಸಾವಿರದ ಏಳು ಇಸ್ವಿಯಲ್ಲಿ ಏನಾಯಿತು, ಈ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಏನು ವಿಚಾರ ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಸಮಾಜದಲ್ಲಿ ಇನ್ನೂ ಆಟಿಸಮ್ ಇರೋ ಮಕ್ಕಳನ್ನ ನಾವು ಎಲ್ಲರ ಹಾಗೆ ಗಮನಿಸ್ತಾ ಇಲ್ಲ, ಇವರ ಕಡೆ ಒಂಥರ ಅಸ್ಪೃಶ್ಯತಾ ಮನೋಭಾವ ಇದೆ, ಒಂಥರ ಸ್ಟಿಗ್ಮಾ ಇದೆ, ಮತ್ತೆ ತಂದೆ ತಾಯಿಯರಿಗೂ ಇದರಿಂದ ತುಂಬಾ ಸಮಸ್ಯೆ ಆಗ್ತಾ ಇದೆ, ಇಂಥ ಮಕ್ಕಳನ್ನ ಸಮಾಜದಲ್ಲಿ ಬೆಳೆಸೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಗಮನಿಸಿ ಎರಡು ಸಾವಿರದ ಏಳರಲ್ಲಿ ಡಬ್ಲ್ಯೂ ಎಚ್ ಒ ನಿರ್ಧಾರ ಮಾಡ್ತು, ಎವ್ರಿ ಇಯರ್ ಏಪ್ರಿಲ್ದಾಗೆ ನಾವು ಏನು ಈ ವರ್ಲ್ಡ್ ಆಟಿಸಮ್ ಡೇ ಅಂತ ಹೇಳಿ ಗಮನಿಸಬೇಕು ಅಂತ ಹೇಳಿ.
ಹ್ಮ್ ಆಟಿಸಮ್ ಡೇ.
ಅದರಲ್ಲೂ ಸ್ಪೆಸಿಫಿಕ್ ಆಗಿ ಏನು ಏಪ್ರಿಲ್ ಎರಡರನ್ನ ನಾವು ವಿಶ್ವ ಆಟಿಸಮ್ ಜಾಗೃತಿ ದಿನವನ್ನಾಗಿ ಗಮನಿಸ್ತೀವಿ. ಹಾಗೆ ಫಸ್ಟ್ ವೀಕ್ ಆಫ್ ಏಪ್ರಿಲ್ ಅನ್ನ, ಇಲ್ಲಾಂದ್ರೆ ಏಪ್ರಿಲ್ ತಿಂಗಳನ್ನ ನಾವೇನಂತ ಹೇಳ್ತೀವಿ, ಆಟಿಸಮ್ ಅವೇರ್ನೆಸ್ ಮಂತ್ ಅಂತ ಹೇಳ್ತೀವಿ. ಸೊ ಈ ಪೂರಾ ತಿಂಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಾಮಾಜಿಕ ಸಂಸ್ಥೆಗಳಿರಬಹುದು, ಇಲ್ಲ ವೈದ್ಯಕೀಯ ಸಂಸ್ಥೆಗಳಿರ್ಬೋದು, ಆಟಿಸಮ್ ಕಾಯಿಲೆ ಹೊಂದಿರುವ ಮಕ್ಕಳ ಬಗ್ಗೆ ಅಂದ್ರೆ ಹೇಗೆ ಲಾಲನೆ ಪಾಲನೆ ಮಾಡಬೇಕು, ಅವರಿಗೆ ನೀಡಬೇಕಾಗಿರುವಂಥ ತರಬೇತಿಗಳಿರ್ಬೋದು ಅಥವಾ ಥೆರಪಿಗಳ ಕುರಿತಾಗಿ ಜಾಗೃತಿ ಮೂಡಿಸುವ ಕೆಲಸವನ್ನ ಹೆಚ್ಚಾಗಿ ಮಾಡ್ತಾರೆ. ಸೊ ಇದರಿಂದಾದ್ರೂ ಅಂದ್ರೆ ನಮ್ಗಳ ಐಡಿಯಾ ಏನಪ್ಪಾ ಅಂತ ಹೇಳಿದ್ರೆ, ಮೇ ಬಿ ಆ ಸ್ಟಿಗ್ಮಾ ಅನ್ನೋದು ಸ್ವಲ್ಪ ಮಟ್ಟಿಗಾದ್ರೂ ಕಡಿಮೆ ಮಾಡೋಕ್ಕಾಯ್ತು. ಈ ಮಕ್ಕಳು ನಾರ್ಮಲ್ ಆಗಿ ಸೊಸೈಟಿಯಲ್ಲಿ ಒಂದು ಬದುಕಕ್ಕೆ ಅವಕಾಶ ಮಾಡಿ ಕೊಡೋದ್ರಿಂದ ಏನಾದ್ರೂ ಅವರಿಗೂ ಕೂಡ ಸಹಾಯ ಆಗಬಹುದು ಅನ್ನೋ ದೃಷ್ಟಿಯಿಂದ ಪ್ರತಿ ವರ್ಷ ಏಪ್ರಿಲ್ನಲ್ಲಿ ಈ ಆಟಿಸಮ್ ದಿನವನ್ನಾಗಿ ನಾವು ಗಮನಿಸ್ತೀವಿ.
ಸ್ನೇಹಿತರೆ, ಇವತ್ತಿನ ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮದ ವಿಷಯವಾಗಿತ್ತು ಆಟಿಸಮ್. ಈ ಒಂದು ವಿಷಯದ ಕುರಿತು ವಿವರವಾದ ಮಾಹಿತಿಯನ್ನು ಕೊಟ್ಟರು ಕಾರ್ಯಕ್ರಮದ ಅತಿಥಿ assistant professor, department of psychiatry, K L E Centenary Charitable Hospital, ಯಳ್ಳೂರಿನಿಂದ doctor Ashwini Padmashali ಅವರು. ಕಾರ್ಯಕ್ರಮದಲ್ಲಿ ವಿವರವಾದ ಮಾಹಿತಿಯನ್ನು ಕೊಟ್ಟರೆ ಕೊನೆಯದಾಗಿ ನಮ್ಮ ಸ್ನೇಹಿತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಡಾಕ್ಟರ್ ಮೇಡಮ್?
ಈಗ ಒಂದೇ ವಾಕ್ಯದಲ್ಲಿ ನಾವು ಹೇಳೋದಾದ್ರೆ, ಆಟಿಸಮ್ ಅನ್ನೋ ಮಗುವಿನ ಬಗ್ಗೆ ನಾವು ಏನಂತ ಅರ್ಥ ಮಾಡ್ಕೊಳ್ಬೇಕು? ಮಾತು ಬರುತ್ತಿದ್ರು ಕೆಲವೊಮ್ಮೆ ಸಮರ್ಪಕವಾಗಿ ಸಂವಹನೆ ಮಾಡ್ಲಿಕ್ಕೆ ಆಗದೆ ಇರೋದು, ಕೇಳುತ್ತಿದ್ರು ಕೇಳಿಸ್ಕೊಳ್ಳಿಕ್ಕೆ ಆಗದೆ ಇರೋದು, ಇತರರೊಂದಿಗೆ ಬೆರೆಯಲಾಗದ, ಕೆಲವೊಮ್ಮೆ ರಚನಾತ್ಮಕವಾಗಿ ಹಾಗೂ ವೈವಿಧ್ಯಮಯವಾದ ಕಲ್ಪನೆ ಅಥವಾ ಆಲೋಚನೆಗಳು ಉಣ್ ಅಂದ್ರೆ ಅದನ್ನಿಟ್ಕೊಂಡು ತನ್ನೊಳಗೆ ತಾನು ಹುದುಗಿಕೊಂಡಿರುವಂಥ ಮಕ್ಕಳನ್ನ ನಾವು ಆಟಿಸಮ್ ಇಂದ ಬಳಲ್ತಾ ಇರುವ ಮಕ್ಕಳು ಅಂತ ಹೇಳ್ತೀವಿ. ಸೊ ಇವರಲ್ಲಿ ಕೆಲವೊಮ್ಮೆ ಅಂದರೆ ಎಕ್ಸ್ಟ್ರಾಡಿನರಿ ಸ್ಕಿಲ್ಸು ಇರಬಹುದು. It is not like they are always handicapped for life ಅಂತ ಹೇಳಕ್ ಬರಲ್ಲ.
ಹೌದು.
ನೀವು ಐಸಾಕ್ ನ್ಯೂಟನನ್ನು ನೋಡಿ ಇಲ್ವಾ ಆಲ್ಬರ್ಟ್ ಐನ್ಸ್ಟೀನನ್ನು ನೋಡಿ, ಇವ್ರಿಗೆಲ್ಲಾನು ಆಟಿಸಮ್ ಸಿಂಪ್ಟಮ್ಸ್ ಇತ್ತು ಅಂತ ಹೇಳ್ತಾರೆ. ಅಂದರೆ ಅಂದರೆ ಈ ಕಾಯಿಲೆ ಇರೋರಲ್ಲಿ ಕೆಲವೊಮ್ಮೆ I Q ಅನ್ನೋದು ವಿಪರೀತ ಜಾಸ್ತಿ ಇದ್ದು ಹೈ ಫಂಕ್ಷನಿಂಗ್ ಆಟಿಸಮ್ ಇರೋ ಮಕ್ಕಳು ಇರ್ತಾರೆ.
ಓ ಹೌದಾ?
ಸೊ ಅಂಥವ್ರು ತಮ್ಮ ಜೀವನದಲ್ಲಿ ಎಕ್ಸ್ಟ್ರಾಡಿನರಿ ಆಗಿನೂ ಬದುಕಕ್ಕೆ ಸಾಧ್ಯ ಇದೆ. ಹಾಗೆ ಹಾಗಾಗಿ ತಂದೆ ತಾಯಿಯರು ಏನು ಇಂಪಾರ್ಟೆಂಟ್ ವಿಷಯ ಗಮನದಲ್ಲಿಡಬೇಕು ಅಂತ ಹೇಳಿದ್ರೆ, ಸರಿಯಾಗಿ ಬೆಂಬಲ ಕೊಟ್ಟು ಮಾರ್ಗದರ್ಶನ ಕೊಟ್ರೆ ಈ ಸ್ವಲೀನತೆ ಹೊಂದಿರೋ ಮಕ್ಕಳು ಕೂಡ ಅಂದ್ರೆ ಯಶಸ್ಸಿನ ಶಿಖರವನ್ನು ಏರ್ಲಿಕ್ಕೆ ಸಾಧ್ಯ ಇದೆ, ನಮ್ ನಿಮ್ಮ ಹಾಗೆ ನಾರ್ಮಲ್ ಜೀವನನೂ ನಡೆಸ್ಲಿಕ್ಕೆ ಸಾಧ್ಯ ಇದೆ.
ಹ್ಮ್
ಹಾಗಾಗಿ ಅದನ್ನ ಮನ್ಸಿಗೆ ಹಚ್ಕೊಳ್ಳೋದು ಬೇಡ. ಈಗ ನಮ್ಮ ಸಮಾಜದಲ್ಲಿ ಎಷ್ಟೋ ಮಂದಿ ಈ ಥರ ಕಾಯಿಲೆ ಇರೋ ಮಕ್ಕಳನ್ನ ಸಾಕ್ತಾ ಇರ್ತೀರಿ. ಸೊ ನೀವು ನಿರಾಶರಾಗದೆ ಆದಷ್ಟು ಆಸ್ಪತ್ರೆಗಳಿಗೆ ಬನ್ನಿ. ನಿಮಗೆ ಏನಾದ್ರು ತೊಂದರೆ ಇತ್ತು ಅಂತ ಹೇಳಿದ್ರೆ will definitely help you in dealing with your difficulties. ಹಾಗೆ ಈ ಮಕ್ಕಳಿಗೂ ಕೂಡ ಒಂದು ನಾರ್ಮಲ್ ಆಗಿ ಸಮಾಜದಲ್ಲಿ ಇರೋದಕ್ಕೆ ಅವಕಾಶನ ಮಾಡಿಕೊಡೋಣ.
ಸ್ನೇಹಿತರೆ, ಇದಾಗಿತ್ತು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಇವತ್ತಿನ ಕಾರ್ಯಕ್ರಮದ ಅತಿಥಿ ಡಾಕ್ಟರ್ ಅಶ್ವಿನಿ ಪದ್ಮಶಾಲಿ ಅವರು, Assistant Professor, Department of Psychiatry, K L E Centenary Charitable Hospital, ಯಳ್ಳೂರಿನಿಂದ ಕಾರ್ಯಕ್ರಮದಲ್ಲಿ ತಮ್ಮ ಬಹುಮೂಲ್ಯ ಸಮಯ, ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಡಾಕ್ಟರ್ ಮೇಡಮ್ ಧನ್ಯವಾದ ಮತ್ತೆ ನಮಸ್ಕಾರ.
ಧನ್ಯವಾದಗಳು.
ಸ್ನೇಹಿತರೆ, ಹೀಗೆ ಕೇಳ್ತಾ ಇರಿ ವೇಣುಧ್ವನಿ, ಇದು ninety point four F M K L E ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ನಮಸ್ಕಾರ.